ಈ ದಿನಾಂಕದಲ್ಲಿ ಹುಟ್ಟಿದ ಹೆಣ್ಣು ಮಕ್ಕಳು ಹೆತ್ತವರಿಗೆ ಮಾತ್ರವಲ್ಲ, ಅತ್ತೆ ಮಾವನಿಗೂ ಕೀರ್ತಿ ತರ್ತಾರೆ. ಹುಟ್ಟಿ ಮೆಟ್ಟಿದ ಮನೆಗೆ ಇವರೇ ಅದೃಷ್ಟ ದೇವತೆ. ಅನೇಕ ಜನರು ಮದುವೆಯ ವಿಷಯ ಬಂದಾಗ ಕೆಲವು ವಿಚಾರಗಳನ್ನು ಅರಿತುಕೊಳ್ಳದೆಯೇ ಒಳಗೊಳಗೆ ಸ್ವಲ್ಪ ಭಯವನ್ನು ಅನುಭವಿಸುತ್ತಾರೆ. ಮದುವೆಯ ನಂತರ ಮಗಳು ಅತ್ತೆ ಮಾವನ ಮನೆಯಲ್ಲಿ ಹೇಗೆ ಇರುತ್ತಾಳೆ, ಅವಳನ್ನು ಹೇಗೆ ನಡೆಸಿಕೊಳ್ಳುತ್ತಾರೆ ಎಂಬ ಭಯ ಹೆತ್ತವರಲ್ಲಿ ಇರುತ್ತದೆ. ಇನ್ನು ಎಲ್ಲರಿಗೂ ಒಳ್ಳೆಯ ಅತ್ತೆ ಮಾವ ಸಿಗಲು ಸಾಧ್ಯವೇ ಇಲ್ಲ. ಆದರೆ ಸಂಖ್ಯಾಶಾಸ್ತ್ರದ ಪ್ರಕಾರ ಕೆಲವು ನಿರ್ದಿಷ್ಟ ದಿನಾಂಕಗಳಲ್ಲಿ ಜನಿಸಿದ ಹುಡುಗಿಯರಿಗೆ ಅತ್ತೆ ಮಾವ ಸ್ವರ್ಗ ಇದ್ದಂತೆ, ಅವರ ಮನೆಯೂ ಕೂಡ ಸ್ವರ್ಗದಂತೆ. ಇನ್ನು ಭಾರತೀಯ ಸಂಪ್ರದಾಯದ ಪ್ರಕಾರ ಮದುವೆಗೆ ಹೆಚ್ಚಿನ ಮಹತ್ವವಿದೆ. ಪ್ರತಿಯೊಬ್ಬ ಪೋಷಕರು ತಮ್ಮ ಮಗಳು ಮದುವೆಯ ನಂತರ ತನ್ನ ಕುಟುಂಬಕ್ಕೆ, ಅತ್ತೆ ಮಾವಂದಿರಿಗೆ ಮತ್ತು ತನ್ನ ಹೆತ್ತವರಿಗೆ ಗೌರವ, ಸಂತೋಷ ಮತ್ತು ಅದೃಷ್ಟವನ್ನು ತರಬೇಕೆಂದು ಬಯಸುತ್ತಾರೆ. ತಮ್ಮ ಅತ್ತೆ ಮಾವ ಮತ್ತು ಹೆತ್ತವರಿಗೆ ಗೌರವ ತರುವ ಜನರು ಬಹಳ ಕಡಿಮೆ. ಮತ್ತು ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವ ದಿನಾಂಕದಂದು ಜನಿಸಿದ ಹುಡುಗಿಯರು ಎಲ್ಲರ ಹೃದಯವನ್ನು ಗೆಲ್ಲುತ್ತಾರೆ ಮತ್ತು ಅವರ ಅತ್ತೆಯ ಮನೆಯನ್ನು ಸುಂದರವಾದ ಸ್ವರ್ಗೀಯವಾದ ಸ್ಥಳವನ್ನಾಗಿ ಪರಿವರ್ತಿಸುತ್ತಾರೆ ಎಂಬುದನ್ನು ನೋಡೋಣ. ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವುದೇ ತಿಂಗಳು ಮೂರು, ಐದು, ಹನ್ನೆರಡು, ಹದಿನಾಲ್ಕು, ಇಪ್ಪತ್ತೊಂದು ಮತ್ತು ಇಪ್ಪತ್ತ್ಮೂರನೇ ತಾರೀಕಿನಂದು ಜನಿಸಿದ ಹುಡುಗಿಯರು ಸ್ವಾಭಾವಿಕವಾಗಿ ಒಳ್ಳೆಯ ಸ್ವಭಾವದವರು. ಅವರು ತುಂಬ ಚೆನ್ನಾಗಿ ಮಾತಾಡಬಲ್ಲರು. ಅವರ ಮಾತಿನ ರೀತಿ ಎಲ್ಲರನ್ನೂ ಮೆಚ್ಚಿಸುತ್ತದೆ. ಕಟುಕು ಹೃದಯ ಕೂಡ ತುಂಬ ಮೃದು ಮತ್ತು ಪ್ರೀತಿಯಿಂದ ತುಂಬಿರುತ್ತದೆ. ಈ ಗುಣಗಳೇ ಈ ಹುಡುಗಿಯರನ್ನು ಮದುವೆಯ ನಂತರ ಎಲ್ಲರ ಪ್ರೀತಿಯ ಸೊಸೆಯನ್ನಾಗಿ ಮಾಡುತ್ತದೆ. ಅವರು ಅತ್ತೆಯ ಮನೆಗೆ ಕಾಲಿಟ್ಟ ಮೊದಲ ದಿನದಿಂದಲೇ ಮನೆಯನ್ನು ಸಂತೋಷದ ಸ್ಥಳವನ್ನಾಗಿ ಮಾಡುತ್ತಾರೆ. ಈ ಹುಡುಗಿಯರು ಎಲ್ಲಿ ಹೋದರೂ ಅಲ್ಲಿ ಶಾಂತಿ, ವಾತ್ಸಲ್ಯ ಮತ್ತು ಸಾಮರಸ್ಯ ಇರುತ್ತದೆ. ಭಾರತೀಯ ಸಂಪ್ರದಾಯದಲ್ಲಿ ಸೊಸೆಯಂದಿರನ್ನು ಲಕ್ಷ್ಮೀ ದೇವತೆ, ಸಂಪತ್ತು ಮತ್ತು ಸಮೃದ್ಧಿ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ಅದೃಷ್ಟ ದಿನಾಂಕದಲ್ಲಿ ಜನಿಸಿದವರು ತಮ್ಮ ಮನೆಗೆ ಆರ್ಥಿಕ ಸ್ಥಿರತೆ, ಶಾಂತಿ ಮತ್ತು ಸಂತೋಷದಂತಹ ಶುಭ ವಿಷಯಗಳನ್ನು ತರುವಂತಹವರು. ನೀವು ಕೂಡ ನಿಮ್ಮ ಮಗನಿಗೆ ಮದುವೆ ಮಾಡಲು ಬಯಸಿದರೆ ಈ ದಿನಾಂಕದಲ್ಲಿ ಜನಿಸಿದ ಹುಡುಗಿಯರನ್ನು ಆರಿಸಿ. ಆ ಹುಡುಗಿಯರು ಖಂಡಿತವಾಗಿಯೂ ನಿಮ್ಮ ಮನೆಗೆ ಸಂತೋಷವನ್ನು ತರುತ್ತಾರೆ. ಇಂತಹ ನಂಬಿಕೆಗಳು ಮೂಢನಂಬಿಕೆಯಂತೆ ಕಂಡರೂ ಅವು ನಮ್ಮ ಸಂಸ್ಕೃತಿ, ನಮ್ಮ ಆಧ್ಯಾತ್ಮಿಕತೆ ಮತ್ತು ಆಳವಾದ ಕುಟುಂಬ ಸಂಬಂಧಗಳ ಮೌಲ್ಯಗಳನ್ನು ಪ್ರತಿಬಿಂಬಿಸುತ್ತವೆ. ಈ ದಿನಾಂಕಗಳಲ್ಲಿ ಜನಿಸಿದ ಹುಡುಗಿಯರು ತಮ್ಮ ಜೀವನ ಸಂಗಾತಿಗೆ ಮಾತ್ರವಲ್ಲದೆ ಅವರ ಕುಟುಂಬಗಳಿಗೂ ಸಂತೋಷ, ಸಮೃದ್ಧಿ ಮತ್ತು ಪ್ರೀತಿಯ ಆಶೀರ್ವಾದಗಳನ್ನು ತರುತ್ತಾರೆ.